ನಾನು ನಾಗರಾಜ್ ಮುತ್ಕೂರ್ ಅಂತೇಳಿ ಹೂವಿನ ಹಡಗಲಿಯಿಂದ ಬಂದಿದ್ದೇನೆ. ಈ ಅತ್ಯಂತ ಪವಿತ್ರ ಸ್ಥಳವಾದಂಥ ಐತಿಹಾಸಿಕ ಹಿನ್ನೆಲೆ ಇರುವಂಥ ಮುಕ್ತೇಶ್ವರ ದೇವಸ್ಥಾನದ ಪಕ್ಕದಲ್ಲಿರುವಂಥ ಚೌಡದಾಯ ಚೌಡದಯಾನ್ಪುರಕ್ಕೆ ಬಂದಿದ್ದೀನಿ ಇವತ್ತು. ಚೌಡಯ್ಯದಾನ್ಪುರಕ್ಕೆ. ಇದು ಒಂದು ವಿಶೇಷ ಸ್ಥಳ. ಏಕೆಂದರೆ ಇಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಇದ್ದಂಥ ಬಸವಾದಿ ಶರಣರ ಒಂದು ಅನುಭವ ಮಂಟಪದ ಒಂದು ಸಂದರ್ಭದಲ್ಲಿ ಇದ್ದಂಥ ಒಬ್ಬ ಅತ್ಯಂತ ಪ್ರಭಾವಿ ಶರಣ, ಒಂದು ನಿಜ ಶರಣ ಅಂಬಿಗರ ಚೌಡಯ್ಯ ಅವರ ಪವಿತ್ರ ಸ್ಥಾನಕ್ಕೆ ಬಂದಿದ್ದೇನೆ ಇವತ್ತು. ಐಕ್ಯ ಸ್ಥಳ. ಆ ಒಂದು ಸ್ಥಳ ಇವತ್ತು ತುಂಗಭದ್ರಾ ನದಿಯಲ್ಲಿ ಮುಳುಗಡೆ ಆಗಿರುವಂಥ ಒಂದು ಸನ್ನಿವೇಶವನ್ನು ಈ ಸಂದರ್ಭದಲ್ಲಿ ನೋಡ್ತಾ ಇದ್ದೇವೆ. ಬಸವಾದಿ ಶರಣರು ಏನು ಇದ್ದಂಥ ಒಂದು ಸಂದರ್ಭದಲ್ಲಿ ನಿಜ ಶರಣ ಅಂಬಿಗರ ಚೌಡಯ್ಯ ಅವರು ತಮ್ಮ ಏನು ಈ ಏನು ವಚನಗಳ ಮೂಲಕ ಸಮಾಜದಲ್ಲಿ ಇರುವಂಥ ಶೋಷಣೆ, ಜಾತಿ ವ್ಯವಸ್ಥೆಯನ್ನು ಅತ್ಯಂತ ಮಾರ್ಮಿಕವಾಗಿ, ಅತ್ಯಂತ ನಿಜ ಸಂಗತಿಯಿಂದ ಅನುಭವಾತ್ಮಕವಾಗಿ ಇವತ್ತು ಪ್ರಚಾರ ಮಾಡಿ ಅನೇಕ ವಚನಗಳನ್ನು ಇವತ್ತು ಬಿಟ್ಟು ಹೋಗಿರುವಂಥ ಒಂದು ಸಂದರ್ಭ. ಈ ಸಂದರ್ಭದಲ್ಲಿ ಈ ಒಂದು ಐಕ್ಯ ಸ್ಥಳ ಪೂರ್ಣ ಜಲಾವೃತವಾಗಿರುವಂಥದ್ದು ತುಂಗಭದ್ರಾ ನದಿಯ ಒಂದು ದಡದಲ್ಲಿ. ಈ ಸನ್ನಿವೇಶದಲ್ಲಿ ನಾನು ವಿಶೇಷವಾಗಿ ಇಲ್ಲಿ ಘನ ಸರ್ಕಾರಗಳಿಗೆ ಅಥವಾ ಯಾವುದೇ ಸರ್ಕಾರಗಳಿಗೆ ಇವತ್ತು ಒತ್ತಾಯ ಮಾಡೋದೇನೆಂದರೆ, ಇಲ್ಲಿ ಕೂಡಲ ಸಂಗಮ ಮಾದರಿಯಲ್ಲಿ ಇವತ್ತು ನಮ್ಮ ಒಂದು ಏನು ಈ ಅಂಬಿಗರ ಚೌಡಯ್ಯನವರ ಒಂದು ಐಕ್ಯ ಸ್ಥಾನ ಅಭಿವೃದ್ಧಿ ಆಗಬೇಕು. ಆ ನಿಟ್ಟಿನಲ್ಲಿ ಸರ್ಕಾರಗಳು ಪೂರ್ಣ ಪ್ರಮಾಣದ ಒಂದು ಅಭಿವೃದ್ಧಿ ಕಾರ್ಯವನ್ನು ಈ ಸಂದರ್ಭದಲ್ಲಿ ತೊಡ್ಕೊಳ್ಬೇಕು, ಮಾಡಬೇಕು ಅಂತ ಹೇಳಿ ನಾವು ಒತ್ತಾಯ ಮಾಡೋದ್ರ ಮೂಲಕ ಈ ಭಾಗದ ಒಂದು ಏನು ಏನು ನಮ್ಮ ಏನು ಹೂವಿನ ಹಡಗಲಿ ಮತ್ತು ಈ ಕಡೆಗೆ ಹಾವೇರಿ ಜಿಲ್ಲೆ, ವಿಜಯನಗರ ಜಿಲ್ಲೆ ಮತ್ತು ಹಾವೇರಿ ಜಿಲ್ಲೆಯ ಅತ್ಯಂತ ಪವಿತ್ರ ಸ್ಥಾನ ಇದು. ಎಲ್ಲ ಜಾತಿ ಜನಾಂಗದವರು ಇಲ್ಲಿ ಕೇವಲ ಒಂದು ಜಾತಿ ಧರ್ಮಕ್ಕೆ ಇಲ್ಲಿ ಸೀಮಿತವಾದಂಥ ಒಂದು ವ್ಯವಸ್ಥೆ ಅಲ್ಲ ಇಲ್ಲಿ ನಿಜ ಶರಣವನ್ನು ನಿರ ನಿಜ ಶರಣರ ಪರಂಪರೆ. ಆದ್ದರಿಂದ ಈ ಒಂದು ಐಕ್ಯ ಸ್ಥಳವನ್ನು ಕೂಡಲ ಮಂಗ ಸಂಗಮ ಮಾದರಿಯಲ್ಲಿ ಅಭಿವೃದ್ಧಿ ಆಗಬೇಕು. ಎಲ್ಲರ ಒಂದು ಏನು ಒಂದು ಜಾತಿ ಜನಾಂಗದ ಒತ್ತಾಯ ಏನಿದೆ, ಎಲ್ಲ ಜಾತಿ ಜನಾಂಗದ ಎಷ್ಟು ಅಭಿವೃದ್ಧಿ ಆಗಿದೆ, ಇಲ್ಲಿ ಕೂಡ ಅಭಿವೃದ್ಧಿ ಆಗಬೇಕು. ಅದನ್ನು ನಾವು ನೋಡಬೇಕು, ಅದನ್ನು ಕಾಣಬೇಕು. ಈ ಭಾಗದ ರಾಣೆಬೆನ್ನೂರು, ಹಾವೇರಿ, ಆಮೇಲೆ ಗುತ್ತಲ, ಹಾವನೂರು ಮತ್ತು ವಿಶೇಷವಾದ ಇದು ಏನು ಮೈಲಾರ ಪವಿತ್ರ ಸ್ಥಾನ, ಹೂವಿನ ಹಡಗಲಿ, ಕುರುವತ್ತಿ, ದಾವಣಗೆರೆ ಜಿಲ್ಲೆಯಲ್ಲೇ ಸುತ್ತ ಈ ಜನರು ಇಲ್ಲಿ ಪ್ರೇಕ್ಷಣೀಯ ಸ್ಥಳವಾಗಿ ಇಲ್ಲಿ ಪ್ರತಿನಿತ್ಯ ಸಾವಿರಾರು ಜನರು ಇಲ್ಲಿ ಏನು ಮಾಡ್ತಾರೆ, ಅಭಿವೃ ಏನೋ ಪ್ರವಾಸಿ ತಾಣವಾಗಿ ನೋಡಲಿಕ್ಕೆ ಬರ್ತಾರೆ. ಆದ್ದರಿಂದ ಇದನ್ನು ಅತ್ಯಂತ ಒಂದು ಸುಂದರ ಸ್ಥಳವಾಗಿ, ಸುಕ್ಷೇತ್ರವಾಗಿ, ಪವಿತ್ರ ಸ್ಥಳವಾಗಿ ಸರ್ಕಾರ ಅಭಿವೃದ್ಧಿ ಮಾಡಬೇಕಂತ ಹೇಳಿ ನಾ ಮೂಲಕ ಈ ಮೂಲಕ ನಾನು ಒತ್ತಾಯ ಮಾಡ್ಕೊಳ್ತೇನೆ. ನಾನು ಕೂಡ ಇಲ್ಲಿ ಪ್ರವಾಸಿಗನಾಗಿ ಅಥವಾ ಪ್ರೇಕ್ಷಣೀಯ ಒಬ್ಬ ವ್ಯಕ್ತಿಯಾಗಿ ಇವತ್ತು ತಮ್ಮ ಮುಂದೆ ಈ ಒತ್ತಾಯವನ್ನು ಮಾಡೋದ್ರ ಮೂಲಕ ಈ ಭಾಗದ ಏನು ಜನರ ಏನು ಏನು ಈ ಭಾಗದ ಏನು ಈ ಜೀವನದಿ ಏನಿದೆ, ತುಂಗಭದ್ರಾ ಅಂದರೆ ಈ ಭಾಗದ ಜನರ ಜೀವನದಿ. ಆ ನದಿಯ ಪಕ್ಕದಲ್ಲಿ ಒಂದು ಪವಿತ್ರ ಸ್ಥಾನ, ಅತ್ಯಂತ ಸುಂದರವಾದಂಥ ಒಂದು ಸ್ಥಾನ, ಪ್ರೇಕ್ಷಣೀಯ ಸ್ಥಳ. ಅದನ್ನು ಅಭಿವೃದ್ಧಿ ಮಾಡುವತ್ತ ಸರ್ಕಾರ ಇಲ್ಲಿ ಪ್ರಮುಖ ಹೆಜ್ಜೆಯನ್ನು ಇಡಬೇಕು ಅಂತ ಹೇಳಿ ಈ ಮೂಲಕ ತಮ್ಮ ಮೂಲಕ ನಾನು ಒತ್ತಾಯವನ್ನು ಮಾಡ್ತೇನೆ. ಧನ್ಯವಾದಗಳು.